Hi all, welcome back to my YouTube channel Swati Hegde Vlogs. ಎಲ್ಲ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಸೊ ನಾನಿವತ್ತು ಬಂದಿದ್ದೀನಿ ಒಂದು ಹೊಸ ಪ್ರಾಡಕ್ಟ್ ಜೊತೆ. ಅದು ಹೇಗೆ ವರ್ಕ್ ಆಗುತ್ತೆ, ಹೇಗಿದೆ ಅಂತ ನಾನೂ ಇನ್ನ ನೋಡಿಲ್ಲ, ಎಕ್ಸ್ಪೆರಿಮೆಂಟ್ ಮಾಡಿ ನೋಡಬೇಕು. ಯಾವ್ದಂದ್ರೆ, ಇವಾಗ ನಾವು ಮನೆಯಲ್ಲಿ ಗ್ಯಾಸ್ ಸ್ಟವ್ ಎಲ್ಲ ಯೂಸ್ ಮಾಡ್ತೀವಲ್ಲ, ಅದ್ರ ಮೇಲೆ ಹಾಲು ಮತ್ತೆ ಇನ್ನು ಯಾವ್ದಾದ್ರು ನಾವು ಮಾಡಿರೋ ತಿಂಡಿ ತಿನಿಸುಗಳೆಲ್ಲ ಬಿದ್ದಾಗ ಅದ್ರ ಮೇಲೆ ಹಾಗೇನೆ ಸ್ಟೇನ್ ಉಳ್ಕೊಂಡಿರುತ್ತೆ. ಅದನ್ನ ಎಷ್ಟೇ ಉಜ್ಜಿದ್ರು ಅದು ಹೋಗ್ತಾ ಇರಲ್ಲ. ನಾನು ಹೀಗೆ ಸ್ಕ್ರೋಲ್ ಮಾಡ್ತಾ ಇರುವಾಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪ್ರಾಡಕ್ಟ್ ಬಗ್ಗೆ ಅಡ್ವರ್ಟೈಸ್ಮೆಂಟ್ ನೋಡಿದೆ, happiplanet ಅಂತ. ಅದನ್ನ ತರಿಸಿದೀನಿ. ಇವಾಗ ಇದನ್ನ ಅನ್ಬಾಕ್ಸ್ ಮಾಡಿ ಹೇಗಿರುತ್ತೆ ಅಂತ ಯೂಸ್ ಮಾಡಿ ಎಕ್ಸ್ಪೆರಿಮೆಂಟ್ ಮಾಡಿ ನೋಡೋಣ ಬನ್ನಿ. ತಡಾ, ಇದೇ ಪ್ರಾಡಕ್ಟು. ಸೊ ಬನ್ನಿ ಅನ್ಬಾಕ್ಸ್ ಮಾಡೋಣ. ಆನ್ ಎಲ್ಲ ಕ್ಲೀನೇ ಇದ್ದು ಸ್ಟಿಲ್ ಹಾಕ್ತಾ ಇದ್ದೆ. 2 ಮಿನಿಟ್ಸ್ ಬಿಡೋಕೆ ಹೇಳಿದ್ರು, ಸೊ ಬಿಟ್ಟಿದ್ದೀನಿ. ಇವಾಗ ಉಜ್ಜುತ್ತಾ ಇದ್ದೀನಿ, ನೋಡೋಣ ಹೇಗೆ ವರ್ಕ್ ಆಗುತ್ತೆ ಅಂತ. ನೋಡಿ, ಇದು ಆಫ್ಟರ್ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. Okay, not so good, not so bad. ನೀವೇ ನೋಡ್ತಾ ಇರೋ ಹಾಗೆ ನನಗೇನು ಅಷ್ಟೊಂದು ಇಫೆಕ್ಟಿವ್ ಅಂತ ಅನಿಸಿಲ್ಲ. ನನ್ನ ಎಕ್ಸ್ಪೆಕ್ಟೇಷನ್ನ ಇದು ರೀಚ್ ಆಗಿಲ್ಲ. ನನಗೆ ಮೊದಲಿಗೂ ಇವಾಗಿಂದಕ್ಕೂ ಅಷ್ಟೊಂದೇನು ಜಾಸ್ತಿ ಡಿಫ್ರೆನ್ಸ್ ಕಾಣಿಸ್ತಾ ಇಲ್ಲ. ಇವಾಗ ನಾವು ನಾರ್ಮಲ್ ಆಗಿ ಇದು ಯೂಸ್ ಮಾಡ್ತೀವಲ್ಲ, ವಿಮ್ ಆಯಿಲು ಆ ಥರ, ಅದಕ್ಕೂ ಇದಕ್ಕೂ ಜಾಸ್ತಿ ಡಿಫ್ರೆನ್ಸ್ ಕಾಣಿಸ್ತಾ ಇಲ್ಲ.
ಆದರೆ ಟ್ಯಾಪ್ ಮೇಲಿರುವಂತಹ ಹಾರ್ಡ್ ವಾಟರ್ ಸ್ಟೇನ್ಗೆಲ್ಲ ಇದು ಬೆಸ್ಟ್ ಸೊಲ್ಯೂಷನ್.
ನೋಡಿದ್ರಲ್ವಾ, ಹೀಗಿತ್ತು ಇವತ್ತಿನ ವಿಡಿಯೋ. ಇದನ್ನ ನಾನು ಯಾವುದೇ ಒಂದು ರೀತಿಯಾದ ಪ್ರಮೋಷನ್ ಅಥವಾ ಡಿಮೋಷನ್ಗೋಸ್ಕರ ಮಾಡಿರೋಂಥದ್ದಲ್ಲ. ಆಸ್ ಅ ಕಸ್ಟಮರ್ ಆಗಿ ಇದೊಂದು ನನ್ನ ಆನೆಸ್ಟ್ ರಿವ್ಯೂ. ನೀವಿನ್ನ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನ ಹೆಚ್ಚಿನ ವಿಡಿಯೋಗೋಸ್ಕರ ಮಿಸ್ ಮಾಡದೆ ನೋಡ್ತಾ ಇರಿ Swati Hegde Vlogs. Thank you, thanks for watching.